ನಮಸ್ತೆ ಸ್ನೇಹಿತರೆ, welcome to Samruddijivana channel. ಇವತ್ತಿನ ದಿನ ಸರಳ ಸುಲಭ ಮಾಹಿತಿಯನ್ನು ನೀಡಲಿದ್ದೇವೆ. ಕಷ್ಟಗಳು ಬಂದಾಗ ವ್ಯಕ್ತಿಯು ಎಲ್ಲ ರೀತಿಯ ಸಮಸ್ಯೆಗಳಿಂದ ಪಾರಾಗಲು ವಿವಿಧ ರೀತಿಯ ಮಾರ್ಗಗಳನ್ನು ಹುಡುಕುತ್ತಾನೆ. ಆದರೆ ಕೆಲವೊಂದು ಸಮಯದಲ್ಲಿ ಯಾವುದೇ ರೀತಿಯ ಫಲಗಳು ನಮಗೆ ದೊರೆಯುವುದಿಲ್ಲ. ಅಷ್ಟೇ ಅಲ್ಲದೆ ಜೀವನದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಕೂಡ ಕಂಡುಬರುವುದಿಲ್ಲ. ಹೀಗಿರುವಾಗ ನಾವು ಹೇಳುವಂತಹ ಈ ಸರಳ ಸರಳ ಉಪಾಯಗಳನ್ನು ನೀವು ಮಾಡುವುದರಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೀವು ನೋಡಬಹುದು. ಹೌದು ಸ್ನೇಹಿತರೆ, ನಮ್ಮ ಚಾನೆಲ್ನಲ್ಲಿ ಅತ್ಯಂತ ಉಪಯುಕ್ತವಾಗುವಂತಹ ಸರಳ ಸುಲಭ ಮಾಹಿತಿಗಳನ್ನು ನೀಡುತ್ತೇವೆ. ಹೀಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಇವತ್ತಿನ ದಿನ ನಿಮ್ಮ ಮನೆಗಳಲ್ಲಿ ಸಿಗುವಂತಹ ಪದಾರ್ಥಗಳಿಂದ ಹೇಗೆ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಕಷ್ಟಗಳಿಂದ ನೀವು ಮುಕ್ತಿಯನ್ನು ಹೊಂದಬಹುದು. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ಸಂತಾನ ಫಲ ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರೋದು, ಖುಷಿ ಇಲ್ಲದೆ ಇರೋದು ಅಥವಾ ಯಾವುದೇ ರೀತಿಯ ದೋಷಗಳಿಂದ ವ್ಯಕ್ತಿಯು ಬಳಲ್ತಾ ಇದ್ದರೆ ಉಪಾಯವನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳು ಅದ್ಭುತವಾಗಿ ಪೂರ್ಣಗೊಳ್ಳುತ್ತದೆ. ಯಾವುದೇ ರೀತಿಯ ಹಣದ ಸಮಸ್ಯೆ ಕಾಡ್ತಾ ಇದ್ರೆ ಅಥವಾ ಹಣ ನಿಲ್ತಾ ಇಲ್ಲ ಅಂದ್ರೆ ಈ ಸರಳ ಉಪಾಯವನ್ನು ನೀವು ಮಾಡಬಹುದು. ಹೌದು ಸ್ನೇಹಿತರೆ, ಇವತ್ತಿನ ದಿನ ಎರಡು ಉಪಾಯದ ಬಗ್ಗೆ ನಾವು ಹೇಳಲಿದ್ದೇವೆ. ಮೊದಲನೆಯದಾಗಿ, ಪ್ರತಿ ಶುಕ್ರವಾರ ವ್ಯಕ್ತಿಯು ಯಾವ ವ್ಯಕ್ತಿಯು ಸಮಸ್ಯೆಯಿಂದ ಬಳಲುತ್ತಿರುತ್ತಾನೆಯೋ ಅಂತಹ ವ್ಯಕ್ತಿ ಮಾಡಿದರೆ ಈ ಒಂದು ಉಪಾಯ ಅತ್ಯಂತ ಶೀಘ್ರವಾಗಿ ಫಲ ನೀಡುತ್ತದೆ. ಹೌದು, ಅಂದರೆ ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿಗೆ ಸೀಮಿತವಾದಂಥ ದಿನ, ಅತ್ಯಂತ ಮಂಗಳಕರವಾದಂಥ ದಿನ. ಈ ದಿನದಲ್ಲಿ ವ್ಯಕ್ತಿಯು ದೀಪವನ್ನು ಹಚ್ಚುವಾಗ ತುಪ್ಪದ ದೀಪವನ್ನು ಹಚ್ಚಬೇಕು ಹಾಗೂ ಅದರೊಂದಿಗೆ ಸಕ್ಕರೆಯನ್ನು ಬೆರೆಸಿ, ಸ್ವಲ್ಪ ಸಕ್ಕರೆಯನ್ನು ಬೆರೆಸಿ ಹಚ್ಚುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಸಿಹಿ ಸಿಹಿಯಾದಂತಹ ವಾತಾವರಣ ಉಂಟಾಗುತ್ತದೆ. ವ್ಯಕ್ತಿಯ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ರೀತಿಯ ಕಷ್ಟಗಳಿಂದ ಆತ ಹೊರಬರಬಹುದು. ಇದು ಅತ್ಯಂತ ಸುಲಭವೆನ್ನಿಸಬಹುದು, ಆದರೆ ಇದರ ಒಂದು ಪರಿಣಾಮ ಅತ್ಯಂತ ದೊಡ್ಡದು. ಅದ್ಭುತವಾದಂತಹ ಪರಿಣಾಮವನ್ನು ನಿಮಗೆ ಅತ್ಯಂತ ಶೀಘ್ರವಾಗಿಯೇ ನೀಡುತ್ತದೆ. ಹೌದು ಸ್ನೇಹಿತರೆ, ಹಣದ ಸಮಸ್ಯೆಯಿಂದ ನೀವು ಹೊರಬರಬೇಕು ಅಂದರೆ ಖಂಡಿತವಾಗ್ಲೂ ಈ ಒಂದು ನೀವು ಪರಿಹಾರವನ್ನು ಮಾಡಲೇಬೇಕು. ಹೌದು, ಪ್ರತಿ ಶುಕ್ರವಾರ ನೀವು ಅಂದರೆ ಸಂಜೆಯ ವೇಳೆಗೆ ಏಳು ಗಂಟೆಯ ಒಳಗೆ ಈ ಒಂದು ರೆಮಿಡಿಯನ್ನು ಅಂದರೆ ಉಪಾಯವನ್ನು ನೀವು ಮಾಡಲೇಬೇಕು. ಈ ಒಂದು ದೀಪಕ್ಕೆ ಸಕ್ಕರೆಯನ್ನು ಬೆರೆಸೋದ್ರಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯಂತಹ ಅದ್ಭುತವಾದಂತಹ ಆಶ್ಚರ್ಯಕರವಾದಂತಹ ಬದಲಾವಣೆಯನ್ನು ನೀವು ನೋಡುತ್ತೀರಿ. ಇದರಿಂದ ಮನೆಗಳಲ್ಲಿ ಧನಾತ್ಮಕ ವಾತಾವರಣ, ಕಂಪನಗಳು ಉಂಟಾಗುತ್ತದೆ. ಹೌದು ಸ್ನೇಹಿತರೆ, ನಂತರ ನೋಡುವುದಾದರೆ ಯಾವುದೇ ವ್ಯಕ್ತಿಯು ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಮದುವೆಯ ಸಮಸ್ಯೆ ಅಥವಾ ಸಂತಾನದ ಸಮಸ್ಯೆ ಅಥವಾ ಯಾವುದೇ ರೀತಿಯ ಸಾಲದ ಸಮಸ್ಯೆ, ಆರ್ಥಿಕ ಸಮಸ್ಯೆಯಿಂದ ಒದ್ದಾಡುವಂತಹ ವ್ಯಕ್ತಿಯು ಈ ಒಂದು ಪರಿಹಾರವನ್ನು ಇಪ್ಪತ್ತೊಂದು ದಿನಗಳ ಕಾಲ ನಿರಂತರವಾಗಿ ಮಾಡಬೇಕಾಗುತ್ತದೆ. ಆದರೆ ಇದನ್ನು ಶುಕ್ರವಾರದ ದಿನವೇ ಆರಂಭ ಮಾಡಬೇಕು ಅಥವಾ ಯಾವುದಾದರೂ ಯೋಗದಲ್ಲಿ ಈ ಒಂದು ಕೆಲಸವನ್ನು ನೀವು ಮಾಡಬೇಕಾಗುತ್ತದೆ. ಅದರ ಬಗ್ಗೆ ನೋಡುವುದಾದರೆ, ಒಂದು ಶುಭ ಶುಕ್ರವಾರ ಹಳದಿ ಬಟ್ಟೆಯಲ್ಲಿ ಹಳದಿ ಅಕ್ಷತೆ ಕಾಳುಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ.
ಸ್ವಲ್ಪ ಹಳದಿ ಅಕ್ಷತೆ ಕಾಳುಗಳನ್ನು ತೆಗೆದುಕೊಳ್ಳಿ. ಅದಕ್ಕೆ ಐದು ಏಲಕ್ಕಿಯನ್ನು ಬೆರೆಸಿ, ನಂತರ ಐದು ಲವಂಗ ಹಾಗೂ ಐದು ಕಾಳು ಮೆಣಸುಗಳನ್ನು ಬೆರೆಸಿ, ನಂತರ ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಾಕಿ ಮಹಾಲಕ್ಷ್ಮೀ ದೇವಿಯ ಮುಂದೆ ಪ್ರಾರ್ಥನೆ ಮಾಡಿ. ನಿಮಗೆ ಬರುವಂತಹ ಮಹಾಲಕ್ಷ್ಮಿಯ ಸರಳ ಸುಲಭ ಮಂತ್ರವನ್ನು ಹೇಳಿ ಜಪಿಸಿ. ಇಪ್ಪತ್ತೊಂದು ಬಾರಿ ಆ ಒಂದು ಮಂತ್ರವನ್ನು ಜಪಿಸಿ ನಿಮ್ಮ ಕಷ್ಟಗಳು ತೊಂದರೆಗಳು ದೂರವಾಗಲಿ ಅಂತ ಬೇಡಿಕೊಳ್ಳಿ. ಹಾಗೂ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮಲ್ಲಿ ಇರುವಂತಹ ಇಚ್ಛೆಯನ್ನು ಸ್ಪಷ್ಟವಾಗಿ ದೇವರ ಮುಂದೆ ಹೇಳಿ. ನಂತರ ಆ ಅಕ್ಷತೆ ಕಾಳಿನಲ್ಲಿ ಇರುವಂತಹ ಸಮೃದ್ಧತೆಯಂತೆ ನಿಮ್ಮ ಮನೆಯು ಸಮೃದ್ಧವಾಗಲಿ ಎಂದು ಬೇಡಿಕೊಳ್ಳಿ. ನಂತರ ಧನ ಧಾನ್ಯಗಳಿಂದ ಅಕ್ಷಯವಾಗಲಿ ಅಂತ ಪೂಜಿಸಿ. ಇದರಿಂದ ನೋಡಿ ಚಮತ್ಕಾರ. ಇಪ್ಪತ್ತೊಂದು ದಿನದ ಒಳಗೆಯೇ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆಯನ್ನು ನೀವು ಖಂಡಿತ ನೋಡುತ್ತೀರಿ. ಹೌದು ಸ್ನೇಹಿತರೆ, ಯಾಕಂದರೆ ನಂಬಿಕೆಯಿಂದ ಮಾಡುವಂತಹ ಕೆಲಸ ಪೂರ್ಣ ಫಲವನ್ನು ನೀಡುತ್ತದೆ. ದೇವರು ಹೆಚ್ಚಿನದಾಗಿ ಏನನ್ನೂ ಬಯಸುವುದಿಲ್ಲ. ಸರಳತೆ ಹಾಗೂ ಮುಗ್ಧ ಪ್ರೀತಿಯಿಂದ ಭಕ್ತಿಯಿಂದ ಮಾಡುವ ಒಂದು ಭಕ್ತಿಯನ್ನು ಮಾತ್ರ ತಾನು ಬಯಸುತ್ತಾನೆ. ಹೀಗಿರುವಾಗ ನೀವು ಶ್ರದ್ಧಾ ಭಕ್ತಿಯಿಂದ ಈ ಒಂದು ಪೂಜೆಯನ್ನು ಇಪ್ಪತ್ತೊಂದು ದಿನಗಳ ಕಾಲ ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ಲಾಭವನ್ನು ತರುವಂತಹ ಅವಕಾಶಗಳನ್ನು ನೀವು ನೋಡುತ್ತೀರಿ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಈ ಒಂದು ಇಪ್ಪತ್ತೊಂದು ದಿನದ ಒಳಗೆ ನಿಮಗೆ ಅದರ ಒಂದು ಅರಿವು ಸಿಗುತ್ತದೆ. ಹಾಗೂ ಸಾಧ್ಯವಾದರೆ ಭಕ್ತಿಯಿಂದ ಕೆಂಪು ಹೂವುಗಳನ್ನು ಏರಿಸಿ ಪೂಜಿಸಿ. ನಂತರ ಇಪ್ಪತ್ತೊಂದು ದಿನದ ನಂತರ ಈ ಒಂದು ಪೂಜೆ ಮಾಡಿರುವಂತಹ ಒಂದು ಗಂಟನ್ನು ತೆಗೆದುಕೊಂಡು ನಿಮ್ಮ ಹಣ ಇಡುವ ಜಾಗದಲ್ಲಿ ಅಥವಾ ನಿಮಗೆ ಇಷ್ಟ ಬಂದ ಯಾವುದೇ ಜಾಗದಲ್ಲಿ ಈ ಒಂದು ಪದಾರ್ಥ, ಈ ಒಂದು ಗಂಟನ್ನು ಇಡಿ. ನಂತರ ಭಕ್ತಿ ಭಾವದಿಂದ ಇದನ್ನು ಪ್ರತಿ ನಮಸ್ಕರಿಸುತ್ತಾ ಹೋಗಿ. ಆಗ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆಗಳನ್ನು ನೀವು ಕಾಣುತ್ತೀರಿ. ಎಲ್ಲ ರೀತಿಯ ಆರ್ಥಿಕ ಸಮಸ್ಯೆಯಿಂದ ಅತ್ಯಂತ ಶೀಘ್ರವಾಗಿ ಹೊರಬರುತ್ತೀರಿ. ಹಾಗೂ ಅತ್ಯಂತ ಸರಳವಾಗಿರುವಂತಹ ಈ ಪರಿಹಾರ ತುಂಬ ಜನರಿಗೆ ಫಲವನ್ನು ನೀಡಿದೆ ಹಾಗೂ ಅದರ ಫಲದಿಂದ ಅವರ ಜೀವನದಲ್ಲಿ ನೆಮ್ಮದಿಯನ್ನು ಕೂಡ ಕಂಡಿದ್ದಾರೆ. ಹೌದು ಸ್ನೇಹಿತರೆ, ಅತ್ಯಂತ ಸರಳವಾಗಿರುವಂತಹ ಈ ಮಾಹಿತಿಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಈ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.